ಹಲೋ.
ಇಲ್ಲ ಅಣ್ಣ ಹೇಳಿ.
ಗುಡಪ್ಪರ, ಒಂದು ಕಂಪ್ಲೇಂಟ್ ತಂದು ಹಾಕಿದ್ರೆ ಫೋಟೋ ಏನದು?
ಮೊನ್ನೆ ಮರಿಗಳು ಕಳ್ತನ ಮಾಡ್ಬಿಟ್ಟಾರಕ್ಕ ನಮ್ದು.
ಎಷ್ಟು?
ಎರಡು
ಏನು ಮರಿಗಳ?
ಮರಿಗಳು, ವಾತ್ ಮರಿಗಳು.
ಹಾಂ ಹಾಂ, ಎಲ್ಲಿ ಕಟ್ಟಾಕಿದ್ರಿ?
ಹಾಂ, ಇಲ್ಲೇ ಮನೇಲೆ.
ಮನೆ ಒಳಗಡೆನಾ, ಕಾಂಪೌಂಡಲ್ಲ?
ಇಲ್ಲ, ಮನೆ ಮಾಮೂಲಿ ಮನೆ ಪಕ್ಕ ನೀರ್ ಮನೆ ಇತ್ತು, ಅಲ್ಲೇ ಕಟ್ಟಾಕಿದ್ದು.
ಹಾಂ ಹಾಂ
ಹಾಂ, ಅಲ್ಲೇ ನಿನ್ನೆ ಬೆಳಗ್ಗೆ 4:30 ಹಿಡ್ಕೊಂಡು ಬಿಡಲ್ಲ.
ಹಾಂ. ಆಗ ನಿಮ್ಗೆ ಗೊತ್ತಾಗಿಲ್ವಾ ಆಗ?
ಗೊತ್ತಾಗಿಲ್ಲ ಅಣ್ಣ.
ಏನು ಸೌಂಡ್ ಗೀಂಡ್ ಏನು ಗೊತ್ತಾಗಿಲ್ಲ?
ಸೌಂಡ್ ಏನಿಲ್ಲ, ಒಂದು ಟಗರ್ ಮರ ಇತ್ತು, ಆ ಟಗರ್ ಮರ ಎರ್ಚ್ಕೊಂಡ್ಮೇಲೆ ನಮ್ಗೆ ಗೊತ್ತಾಗದೆ.
ಆಮೇಲೆ?
ಆಮೇಲೆ ನೋಡ್ ಬಂದು ನೋಡ್ದೆ ಅಷ್ಟೊತ್ತು ಪಾಸ್ ಆಗ್ಬಿಟ್ರು.
ಹೌದಾ? ಏನ್ರಲ್ಲಿ ಬಂದಿದ್ರು ಅವರು?
ಗಾಡಿಲೇ ಅಣ್ಣ,
ಸ್ಕೂಟ್ರಲ್ಲಿ.
ಸ್ಕೂಟ್ರಲ್ಲಿ.
ಏನೋ ನಂಬರ್ ಗಿಂಬರ್ ಕಾಣ್ತಾ?
ಏನ್ ಕಾಣಲಿಲ್ಲ ಅಣ್ಣ.
ಯಾವ ಥರ ಇದ್ರು ಅವರು? ಏನೇನ ಗುಮಾನಿ?
ಹಾ ಹಾ, ಆ ಥರದ್ದೇನು ಇಲ್ಲ. ಅವ್ರಿಗೂ ನಮ್ಗೂ ಸ್ವಲ್ಪ ದೂರ ಇದ್ರು.
ಹಾಂ ಹಾಂ ಹಾಂ. ಈಗ ಗಾಣಿಕೊಪ್ಪಲಲ್ಲಿ ನಿಮ್ಮ ದೇವಸ್ಥಾನ ಇದೆ ಅಲ್ವಾ?
ಹಾ, ದೇವಸ್ಥಾನ ಐತಣ್ಣ,
ಹಾಂ ಹಾಂ. ತಮ್ಮ ಹೆಸರು?
ಸಿದ್ದರಾಜ್ ಅಂದ್ಬಿಟ್ರು.
ಸಿರಾಜ್ ಅವರೇ. ಈ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾ, ಕೊಟ್ಟಿದೀವಿ ನಿನ್ನೆ.
ಹಾಂ, ಏನಂದ್ರು ಪೊಲೀಸರು?
ಅದೇ ಹುಡುಕ್ತೀನಿ ಅಂತ ಹೇಳಿದಾರೆ.
ಅಲ್ಲ, ಸಿಕ್ಕಾಪಟ್ಟೆ ಕ್ರೈಮ್ಗಳು ಜಾಸ್ತಿ ಆಗ್ತಿದೆ ಬನ್ನೂರಲ್ಲಿ ಅಂತ ಹೇಳ್ಬೇಕಾಯ್ತು ನೀವು.
ಹಾ,
ತುಂಬಾ ಎಲ್ಲ ಗಾಡಿಗಳು ಕಳ್ತನ ಈ ಥರ ಎಲ್ಲ ಆಗ್ತಿದೆ ಅಂತ.
ಅಯ್ಯೋ, ಅದು ಅದೇ ರೀತಿ ಹೇಳ್ಬಿಟ್ಟು ನಮ್ಮ ತಮ್ಮವ್ರು ಹೋಗಿ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದವ್ರಣ್ಣ.
ಹೌದಾ? ಏನಾನ ಗುಮಾನ್ ಇದೆಯಾ ಯಾರನ್ನ ಅಕ್ಕಪಕ್ಕ ಗೊತ್ತಿರೋರ ಹತ್ರ?
ಹ್ಮ್. ಹಾ ಹಾ, ಆ ಥರದ್ದೇನಿಲ್ಲ ಅಣ್ಣ.
ಏನಿಲ್ಲ.
ಯಾರೋ ನೋಡ್ಕೊಂಡಿರೋದ್ರೆ ಮಾಡಿರೋದು ಒಂದು ಅನುಮಾನ.
ಹಾಂ ಹಾಂ.
ಹಾ
ಯಾರನ್ನ ಗೊತ್ತಿರೋರ್ಗೆ ನಿಮ್ಗೆ ಏನಾನ ಅನುಮಾನ ಇರೋಂಥದ್ದು?
ಹಾ ಹಾ, ಆ ಥರದ್ದು ಯಾರ ಮೇಲೆ ಅನುಮಾನ ಇಲ್ಲ ಅಣ್ಣ.
ಹಾಂ ಹಾಂ.
ಹ್ಮ್.
ಈ ಊರವರ ಅಥವಾ ಅಕ್ಕಪಕ್ಕ ಹಳ್ಳಿಯವರ?
ನಮ್ಮೂರಲ್ಲಿ ಇರ್ಬೇಕು ಅಂತ ಅನ್ಸುತ್ತೆ ಅಣ್ಣ, ಎಲ್ಲಾದ್ರು ಹೊರಗಡೆಯವರು ಯಾವ್ದು ಅಂತ ಹೇಳುವ.
ಹಾಂ ಹಾಂ. ಹ್ಮ್.
ಹಾ,
ಹಾಗಾಗಿ ಈ ತರ ಆಗಿದೆ. ಅಷ್ಟು ಬಿಟ್ರೆ ಇನ್ನೇನು ತೊಂದರೆ ಇಲ್ಲ.
ಹ್ಮ್, ಇನ್ನೇನ್ ತೊಂದರೆ ಇಲ್ಲ ಅಣ್ಣ.
ಎರಡು ಆಡು ಮರಿನಾ?
ಹಾ, ಎರಡು ವಾತ್ ಮರಿ, ಒಂದ 30 kg ಆಗುದು.
ವಾತ್ ಮರಿ. ಹ್ಮ್ ಹ್ಮ್ ಹ್ಮ್.
ಎರಡರಿಂದ.
ಅಲ್ಲ, ಏನ್ ಈ ತರ ಎಲ್ಲ ಕಳ್ತನಗಳಾದ್ರೆ ಹಳ್ಳಹಳ್ಳಿಗೂ ಬಂದು ಕಳ್ತನ ಮಾಡ್ತಾರೆ ಅಂದ್ರೆ ಏನ್ ಅರ್ಥ?
ಏನ್ ಅರ್ಥ ಅಂತಾನೆ ಗೊತ್ತಾಯ್ತಿಲ್ಲ. ಈಗ ಒಂದ್ 2-3 ತಿಂಗಳು ಹಂಗೆ ಪಕ್ಕದೂರಲ್ಲಿ ಆಯ್ತು ಸಣ್ಣ ಪದಗಳಲ್ಲಿ ಇದೇ ರೀತಿ ಮರಿಗಳು.
ಏನು ಕಂಪ್ಲೇಂಟ್ ಕೊಟ್ಟಿದ್ರಾ?
ಅವ್ರ ಕಂಪ್ಲೇಂಟ್ ಏನು ಕೊಟ್ಟಿಲ್ಲ, ನಾವು ಯಾವ್ದಕ್ಕೂ ಇರ್ಲಿ ಅಂದ್ಬಿಟ್ಟು ನೆನ್ನೆ ಕೊಟ್ಟು.
ಹಾ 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 ಹಾ.
ಹಾ,
ಹೌದು, ಯಾಕಂದ್ರೆ ಈ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತಂದ್ರೆ ಪೊಲೀಸ್ ಇಲಾಖೆಗೆ ಎಚ್ಚೆತ್ಕೊಳ್ಳಲ್ಲ.
ಅವ್ರಿಗೆ ಹೆಂಗ್ ಗೊತ್ತಾಯ್ತದೆ? ಹಾ, ಹೆಚ್ಚೆತ್ತು
ಮತ್ತೆ ನಿಮ್ಗೆ ಬೀಟ್ ಪೊಲೀಸ್ ಬರ್ಬೇಕು, ಬರ್ತಾವ್ರಾ?
ಬೀಟ್ ಪೊಲೀಸು ಬರ್ತಲ್ಲ ಅನ್ಸುತ್ತಣ್ಣ, ಇಲ್ಲ ಬಂದು ಹೋಯ್ತಾ ಇರ್ಬೇಕು.
ಬರ್ತಾವ್ರಾ?
ಹಾ
ಅಲ್ಲ, ಬೀಟ್ ಪೊಲೀಸ್ ಬರ್ತಾರ ಇಲ್ವೋ? ನಿಮ್ಮ ಊರುಗಳಿಗೆ ಒಂದಷ್ಟು ಊರುಗಳಿಗೆ ಒಬ್ಬೊಬ್ಬರು ಬೀಟ್ ಪೊಲೀಸ್ ಅಂತ ಇರ್ತಾರೆ.
ಹಾ, ಇಲ್ಲ ಇಲ್ಲ, ಮದ್ ಮಧ್ಯೆ ಬಂದ್ ಬಂದು ಯಾರೋ ಒಬ್ರು ಬಂದ್ ಬಂದು ಹೋಯ್ತಾ ಇರ್ತಾರೆ, ಅವರೇ ಇರ್ಬೇಕಂದ್ರೆ.
ಅದಕ್ಕೆ ಕರೆಕ್ಟಾಗಿ ಹೇಳಿ ಬರ್ತಾ ಇದ್ರೆ. ಎಷ್ಟ್ ದಿನಕ್ಕೆ ಒಂದ್ಸರಿ?
ಒಂದ್ ವಾರಕ್ಕೊಂದ್ಸಲ ಬಂದು ಹೋಯ್ತಾ ಇರ್ತಾರಲ್ಲ ಅವರು.
ಹೌದಾ? ನೀವ್ ಯಾವ್ದಾರ ನೋಡಿದ್ರಾ?
ಹಾ, ನೋಡಿದ್ವಿ.
ಹಾ ಹಾ.
ಬಂದು ನಮ್ಮೆಲ್ಲ ಮಾತಾಡ್ಸ್ಕೊಂಡು ಫೋಟೋ ಗೀಟೋ ಎಲ್ಲ ತಗೊಂಡು ಹೋಗ್ತಾ ಇರ್ತಾರೆ.
ಹೌದಾ? ಏನ್ ಮಾತಾಡ್ಸಿದ್ರು?
ಅದೇ ಇಲ್ಲಿ ಏನಾದ್ರು ತೊಂದರೆ ಇದೆಯಾ ಅದು ಇದು ಏನಾದ್ರು ಕೇಳ್ಕೊಂಡು ಹಾ ಫೋಟೋ ತಗೊಂಡು ಹೋಗ್ತಾ ಇರ್ತಾರೆ.
ಹಾ ಹಾ, ಜೊತೆಲಿ ಬಂದಿದ್ವಿ ಅಂತ.
ಹಾ,
ಹಾ ಹಾ ಹಾ. ಯಾರೇನ ಬಂದಿದ್ರು? ಯಾರ ಪೊಲೀಸರು ಅವ್ರ ಹೆಸರೇನ ಗೊತ್ತಾ ನಿಮ್ಗೆ? ಯಾರು ಬಂದಿದ್ರು ಏನಂತ?
ಅವ್ರ ಹೆಸರು ಗೊತ್ತಿಲ್ವಲ್ಲಣ್ಣ.
ಓಕೆ, ಒಟ್ನಲ್ಲಿ ಕಳ್ತನ ಆಗಿರೋದು ಈಗ ಕಂಪ್ಲೇಂಟ್ ಕೊಟ್ಟಿದ್ರ ನೀವು?
ಹಾ, ಕೊಟ್ಟಿದ್ದೀವಿ.
ಅಲ್ಲ, ಈ ತರ ಎಲ್ಲಾ ಕಡೆ ಹಳ್ಳಿಗಳು ಆಗ್ತಾ ಇದ್ರೆ ಇದು ಅಪರಾಧಗಳು ಜಾಸ್ತಿ ಆಗುತ್ತಲ್ಲ
ಹ್ಮ್, ಹೌದು.
ಅಲ್ವಾ? ಈಗ ಬರೀ ಮರಿ ಹೋಗಿದೆ, ನಾಳೆ ದಿನ ಏನಾನ ಒಡವೆ ಗಿಡವೆ ಹಾಕೊಂಡು ಓಡಾಡ್ತಿದ್ರೆ ಏನು ಕೊಲೆ ಗಿಲೆ ಮಾಡ್ಬಿಟ್ಟು ತಗೊಂಡೋಗ್ಬಿಟ್ರೆ ಏನ್ ಮಾಡ್ತಾರೆ ಅಲ್ವಾ?
ಓಡಾಡ್ತಾ ಇದ್ರೆ ಕೊಲೆಗಿಲೆ ಮಾಡ್ಬಿಟ್ರೆ ಏನ್ ಮಾಡೋದು? ಅದವ್ರ ಎಚ್ಚರಿಕೆ ತಗೋಬೇಕು ಈಗ.
ಈಗ ನಿಮ್ದು ದೇವಸ್ಥಾನ ಕೂಡ ನಡೆಸ್ತಾ ಇದೀರಿ.
ಹೌದು,
ಹಾ ಹಾ. ಹಾಗಾಗಿ ಅತಿ ಹೆಚ್ಚು ಕ್ರೈಮ್ಗಳು ಆಗ್ತಾ ಇದೆ ಈಗ ಬನ್ನೂರು ಭಾಗದಲ್ಲಿ ಅಲ್ವಾ?
ತುಂಬಾ ಐತಾವಣ್ಣ, ತುಂಬಾ ಆಯ್ತಾವ ಈಗ.
ಹಾ, ಈಗ
ಅವರು ಎಚ್ಚರಿಕೆ ತಗೋಬೇಕು ಸ್ವಲ್ಪ ಪೊಲೀಸ್ನವರು.
ಮತ್ತೆ ಇನ್ನೊಂದೇನು ಅಂದ್ರೆ ಈಗ ಅಲ್ಲಿ ಕೇತುಪುರದಲ್ಲಿ ಕೂಡ ಕಳ್ತನ ಆಯ್ತು.
ದೇವಸ್ಥಾನ.
ಹಾ, ಅವರು ಕೂಡ ಗಾಡಿಲೇ ಬಂದಿದ್ದು.
ಹೌದು. ಹಾ.
ಜೊತೆಗೆ CC ಕ್ಯಾಮ್ರಲ್ಲಿ ಇತ್ತು ಅವ್ರ ಫುಟೇಜ್ ಎಲ್ಲ.
ಹ್ಮ್
ಏನ್ ತನಿಖೆ ಮಾಡಿದ್ರು ಏನೋ ಗೊತ್ತಿಲ್ಲ. ಹಾಗಾಗಿ ನಮಗೂ ಮಾಧ್ಯಮದವ್ರಿಗೆ ಏನು ಹೇಳಲ್ಲ ಅವರು.
ಹ್ಮ್ ಹ್ಮ್
ನಾವೇನಪ್ಪ ಅಂದ್ರೆ ಸಾರ್ವಜನಿಕರು ಹೇಳಿದ್ದು ನಿಮ್ಮಂತವ್ರು ಹೇಳಿದ್ರೆ ನಾವು ಸುದ್ದಿ ಮಾಡ್ತೀವಿ, ಸಂಬಂಧಪಟ್ಟಂತ ಮೇಲಧಿಕಾರಿಗಳು ಕಳಿಸ್ತೀವಿ.
ಹ್ಮ್. ಹಾ,
ಹಾಗಾಗಿ ಕೆಲವೊಂದು ವಿಚಾರಗಳು ನಮ್ಗೆ ಏನು ಹೇಳಲ್ಲ, ಕೆಲವೊಂದೇನು ಯಾವ್ದು ಹೇಳಲ್ಲ ಅವರು, ಸುದ್ದಿಗಳು ಕೊಡಲ್ಲ.
ಅವ್ರು ಹೇಳಲ್ಲ ಬಿಡಿ.
ನಿಮ್ಮಂತವ್ರು ಕೊಟ್ರೆ ನಾವು ಸುದ್ದಿ ಮಾಡ್ತೀವಿ ಅಷ್ಟೇ.
ಹ್ಮ್,
ಯಾಕೆಂದ್ರೆ ಅವ್ರಿಗೆ ಮೇಲೊತ್ತಡ ಬರುತ್ತೆ ಅಂತ.
ಹೌದು,
ಹಾ, ಆಗ್ಲಿ, ಸುದ್ದಿ ಮಾಡ್ತೀನಿ ಬಿಡಿ ಸರ್.
ಸ್ವಲ್ಪ ಮಾಡಿ.
Okay okay, thank you.
hmm.